ಏಯ್ ನಾವು ಮಾತಾಡ್ತೀನಪ್ಪ
ಸರ್ ಒಂದು ನಿಮಿಷ ನಾನು ಹೇಳೋದನ್ನ ಕೇಳಿ ಸರ್. ಇವಾಗ ಮಾತಾಡ್ಕೊ,
ಒಂದು ನಿಮಿಷ ಮಾತಾಡಲಿ,
ಹಾಂ
ನಾನು ಹೇಳೋದನ್ನ ಪೂರ್ತಿ ಕೇಳಿ.
ಮಾತಾಡೋದು ಮಾತಾಡಿದ್ರೆ ಮಂಜಣ್ಣ
ನಾನು ಮಾತಾಡ್ಕೊಂಡು ಬಂದಿದ್ದೀನಿ, ಇವರು ಇಲ್ಲೇ ಅವರೇ.
ಹೇಳಪ್ಪ ಹೇಳು.
ಅವರು ಟೈಮ್ ಕೊಟ್ಟಿರೋದು ಒಂದು ತಿಂಗಳಲ್ಲಿ ಅಕೌಂಟ್ ಅಪ್ಡೇಟ್ ಆಗಬೇಕು. ನಿಮ್ದು ಮೂವತ್ತೆರಡು ಲಕ್ಷನೋ ಮೂವತ್ತ್ಮೂರು ಲಕ್ಷನೋ ಬರುತ್ತೆ, ಅದನ್ನು ಅಪ್ಡೇಟ್ ಮಾಡ್ಕೋಬೇಕು. ಅಪ್ಡೇಟ್ ಮಾಡ್ಕೊಳ್ಳಿ ಅಂದರೆ ಮತ್ತೆ ಮತ್ತೆ ಒಂದು ತಿಂಗಳಾದಮೇಲೆ ನೀವು ಪೇಮೆಂಟ್ ಮಾಡಿಲ್ಲ ಅಂದರೆ ಇವತ್ತು ಹತ್ತು ಲಕ್ಷ ಕಟ್ಟಿದ್ದೀರಾ, ಇನ್ನು ಮಿಕ್ಕಿದ ಇನ್ನು ಮೂವತ್ತೆರಡು ಮೂವತ್ತು ಇನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರು ಲಕ್ಷ ಕಟ್ಟಬೇಕು.
ಒಂದು ನಿಮಿಷ ಇರೋಣ, ಮಾತಾಡಿ.
ಕಟ್ಟಿಲ್ಲ ಅಂತ ಹೇಳಿದ್ರೆ ಮತ್ತೆ ನಾವು ಬಂದು ನಾವು ಪ್ರಾಪರ್ಟಿನ ಪೊಸಿಷನ್ ತೊಗೊಬೋದು ಅಂತೇಳಿ ಲೆಟ್ರಲ್ಲಿ ಎಲ್ಲರ ಹತ್ರ ಸಮ್ಮುಖದಲ್ಲಿ ಬಾಡಿಗೆದಾರ ಹತ್ರ ಎಲ್ಲಾದ್ರೂ ಸೈನ್ ಮಾಡಿಸ್ಕೊಂಡು.
ನಾಲ್ಕು ತಿಂಗಳು ಟೈಮ್ ಬೇಕು. ಇದೇ ಹತ್ತು ಲಕ್ಷ ಸಣ್ಣ ಪೇಮೆಂಟ್ ಏನಲ್ಲ ಸರ್, ದೊಡ್ಡ ಪೇಮೆಂಟೇ ಇದು. ಇವತ್ತಿನ ಈ ಪರಿಸ್ಥಿತಿಲಿ ದುಡ್ಡು ಹಂಚ್ಕೊಂಬರೋದು ಭಾಳ ಕಷ್ಟ ಇದೆ. ನೀವು ಏಕಾಏಕಿ ಒಂದು ತಿಂಗಳು ಅಂದರೆ ಹೆಂಗೆ ಹೋಗ್ತಾರೆ? ಒಂದು ತಿಂಗಳು ಏನು ಮಾಡ್ತಾರೆ ಈಗ? ಆಯಿತು, ಇವತ್ತಿನ ಪರಿಸ್ಥಿತಿ ಇನ್ನೊಂದು ತಿಂಗಳಿಗೆ ಆಗ್ಬಿಟ್ರೆ ಅವ್ರು ಇನ್ನು ಮುಂದಿನ ಪರಿಸ್ಥಿತಿ, ಈಗಿನ ಈ ಜನದ್ದು ವಿಷ ಕುಡಿಯೋ ಪರಿಸ್ಥಿತಿ ಬರುತ್ತೆ ಮುಂದಕ್ಕೆ.
ಸರ್ ನಾವು ಒಂದು ನಿಮಿಷ ಹೇಳ್ತೀನಿ ಕೇಳಿ, ನಾವು ಅದಕ್ಕಿಂತ ಮುಂಚೆ ನಾವು ನೋಟಿಸ್ ಕೊಟ್ಟು ಎಲ್ಲ ಮಾಡಿದ್ದೀವಿ. ನಮ್ಮ
ನೀವು ಏಕಾಏಕಿ ಸರ್ ಈಗ ಡಿ ಸಿ ಸಾಹೇಬ್ರ
ಸರ್ ಈಗ ಈಗ ಸರ್ ಬರ್ಸ್ಕೊಂಡಿದ್ದೀನಿ ಸಾಹೇಬ್ರ. ಅಲ್ಲ
ಅಲ್ಲಲ್ಲ ಹಂಗಲ್ಲ,
ತಗ್ಗೆ
ಸರ್, ಸಾಹೇಬ್ರ ಹತ್ರ
ನೀವು ಬರ್ಸ್ಕೊಂಡು ನಾವೇ ಸೈನ್ ಕೊಡಿ ಮತ್ತೆ ಹೇಳ್ತೇವೆ ನೀವು.
ಸರ್ ಒಂದು ನಿಮಿಷ, ನಾನು ಡಿ ಸಿ ಸಾಹೇಬ್ರ ತಗ್ಗೆ ನೀವು ಹೋಗಿದ್ರಿ ಅಂದ್ರೆ ನಮ್ಮನ್ನು ಕರೆದಿದ್ರಿ, ನೀವು ಓನರ್ ಇದ್ರು ನಮ್ಮನ್ನು ಇದ್ವಿ, ನಾವು ಕರೆದಿದ್ವಿ, ರಿಕ್ವೆಸ್ಟ್
ಅಲ್ಲ ಅಲ್ಲ ಅಲ್ಲ, ನಮಗೆ ಕರಿಬೇಕಾಯ್ತು. ಹೌದು, ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ತಾನೆ ನಮ್ಮ ಮುಂದೆ.
ಸರ್ ಇವಾಗ ಅಲ್ಲ ಸರ್, ಈಗ ನಿಮ್ ನಂಬಿಕೆ ಏನಾದ್ರೆ ಫೋನ್ ಮಾಡಿ ಕೇಳಿ, ಅವ್ರು ತಿಳ್ಕೊಳ್ಳಿ, ವಿಚಾರ
ಮಾಡ್ಕೊಂಡಿದ್ವಿ. ಈಗ ಸರ್ ನೀವು ಒಂದು ತಿಂಗಳು ಸರ್ ಅಲ್ಲ
ಸರ್ ಅದು ಫೋನ್ ಮಾಡಿ
ತಿಳ್ಕೊಳ್ಳಿ.
ಸರ್
ಅವ್ರೇನು ನೀವು ಹೋಗಿದ್ರಿ
ಏ ಮೀಡಿಯಾ
ಸರ್
ತಾನೆ ನೀವು.
ಮೀಡಿಯಾದವ್ರು ಮಾತು ಮಾಡ್ತಾ ಇರೋದು.
ನಾರ್ಮಲ್ ಪರ್ಸನ್ ಅಲ್ಲ ಸರ್.
ಹಂಗಲ್ಲ ಸರ್, ಒಂದ್ ನಿಮಿಷ ಹೇಳೋದು
ಈಗ ಡಿ ಸಿ ಅವ್ರು ಮಾತಾಡಕ್ಕೆ ನನ್ನ ಫೋನ್ ಎತ್ತುತ್ತಾರ? ನನ್ನ ಫೋನ್ ಎತ್ತುತ್ತಾರ?
ಅಲ್ಲ ಸರ್, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಅವ್ರ ಪಿ ಅವ್ರಿಗೆ ಫೋನ್ ಮಾಡಿ ಕೇಳಿ ವಿಚಾರ ತಿಳ್ಕೊಳ್ಳಿ.
ನಾನು ಹೇಳೋದಕ್ಕೆ ನಾನು ಈಗ ಅವ್ರ ತವ
ನಿಮ್ಗೆ ಯಾರು ಚೇಂಜಸ್ ಇದ್ದಾರೋ ಲೆಟರ್ ಕೊಡಿ, ನಾವು ಅದಕ್ಕೆ ಸೈನ್ ಮಾಡ್ಕೊಡ್ತೀವಿ ನಾವು ಅಷ್ಟೇ.
ಈಗ ಬೇಕಾರೆ
ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಾ
ನಾವು ಡಿ ಸಿ ಅವ್ರನ್ನ ನಾವು ಮನವಿ ಕೊಟ್ಟ ಮೇಲೆ ಅವ್ರು ಹೇಳೋರೆ ನಾಲ್ಕು ತಿಂಗಳೊಳಗಡೆ ಇದು ಮಾಡಪ್ಪ, ಅವ್ರಿಗೂ
ನಾವು ಲೆಟ್ರು ಕೊಡ್ತೀವಿ. ಈಗ
ಸರ್?
ಬೈದವ್ರೆ.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ನೀವು ಮಾತಾಡೋದು ನಮ್ಮನ್ನು ಕರೆದಿದ್ರಾ?
ನಾಲ್ಕು ತಿಂಗಳಿಗೆ ನೀವೇನು
ಯಾರು
ನೀವು ಮಾತಾಡೋದು ನಮ್ಮನ್ನು ಕರೀಲಿಲ್ಲಲ್ವಾ? ಅದೇ ಒಂದು ವಿಚಾರಕ್ಕೆ ನಾನು ಹೇಳ್ತಿರೋದು ಸರ್.
ಸರ್, ನೀವು ಯಾರು ಬರೋಕ್ ರೆಡಿ ಇದ್ರ ಸರ್?
ಈಗ ಒಂದ್ ನಿಮಿಷ ಸರ್, ಒಂದ್
ಯಾರಿದ್ರಿ ಸರ್
ಯಾರು ರೆಡಿ ಇದ್ರು ಸರ್?
ಸರ್ ಒಂದ್ ನಿಮಿಷ ಸರ್,
ತುಮಕೂರು ಆಫೀಸಲ್ಲಿ? ಯಾರು ಅವ್ರೆ?
ಆಫೀಸರ್ ಒಬ್ಬ ಮ್ಯಾನೇಜರ್ ಇಲ್ಲ ಸರ್,
ಒಂದ್ ಸರ್ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಈ ಕೆನರಾ ಬ್ಯಾಂಕ್ ಮೊನ್ನೆ ಬಂದ್ರು,
ಈಗ ಒಂದ್ ಸರ್ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಸರ್.
ಮ್ಯಾನೇಜರ್ ಇಲ್ಲ, ಯಾರಿಲ್ಲ ಸರ್. ಈಗ
ಈಗ ವಾದ ವಿವಾದ ಬೇಡ, ಏನ್ ಗೊತ್ತಾ, ನಿಮ್ ಟೈಮ್ ಬೇಕಾದ್ರೆ ತಗೊಳ್ಳಿ, ನಾಲ್ಕು ತಿಂಗಳು ಆರು ತಿಂಗಳು ಬೇಕಾದ್ರೆ ತಗೊಳ್ಳಿ, ನಮ್ದು ಅಭ್ಯಂತರ ಏನಿಲ್ಲ.
ಆ ನಾಲ್ಕು ತಿಂಗಳಿಗೆ ಪುಸ್ಕಟೆ ಬಿಡಲ್ಲ ಸರ್.
ಅವ್ರ ಮುಂದೆ ಸರ್, ಅವ್ರು
ಬ್ಯಾಂಕ್ ಅವ್ರು ಬಡ್ಡಿ ಹಾಕೇ
ಬಡ್ಡಿ
ಸರ್ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹಾಕ್ತೀರಾ, ಆ ಬಡ್ಡಿ ಹಾಕಿ ಹಾಕ್ತೀರಾ.
ಸಾಹೇಬ್ರು ಅಲ್ಲ ಸರ್, ಸಾಹೇಬ್ರ ಮುಂದೆ ಹೋಗೋಣ ಸೋಮವಾರ ಬನ್ನಿ, ನಾವು ಬರ್ತೀವಿ.
ಬನ್ನಿ
ಅಲ್ಲೇ ಮಾತಾಡ್ಬಿಟ್ಟು ಅಲ್ಲೇ ಬ ಅಲ್ಲೇ ಏನಿದೆ ಅಲ್ಲೊಂದು ಲೆಟ್ರ್ ಬರ್ಕೊಡಿ, ಈ ಲೆಟ್ರ್ ನಿಮ್ಗೆ ಅಲ್ಲೇ ಕೊಡ್ತೀನಿ, ಅಲ್ಲೇ ಅರ್ಧ ಲೆಟ್ರ್ ಅರ್ಧ ಹಾಕ್ತೀನಿ ಅಷ್ಟೇ ತಾನೇ ನಿಮಗೆ.
ಹಂಗೆ ಮಾಡಿ, ಓಪನ್ ಮಾಡ್ಕೊಡಿ ನೀವು, ಹಂಗೆ ಬರ್ರಿ, ಹಂಗೆ ಮಾಡೋಣ ಬಿಡಿ ಸರ್, ಹಂಗೆ ಮಾಡಿ ಹಂಗೆ.
ಅದನ್ನೇ ಸರ್ ನಾನು ಹೇಳಿದ್ದು. ಅದೇ
ಸಾಹೇಬ್ರು ಇನ್ನೊಂದು ಮಾತು ಹೇಳಿ ಕಳ್ಸಿದ್ರು ಗೊತ್ತಾ, ನೀವು ದುಡ್ಡು ಕಟ್ಟೋದು ಎರಡನೇ ಪ್ರಶ್ನೆ, ಪೊಸಿಷನ್ ಫಸ್ಟ್ ಅವ್ರಿಗೆ ಕೀ ಕೊಡ್ರಿ ಅಂತ.
ನೀವು ಆದ್ರೂ ದುಡ್ಡು ಕೊಟ್ಟ
ಸರ್
ಏನಪ್ಪ ಬಂದು ಮಾತಾಡಿದ್ದು ಬ್ರದರ್
ಮೇಲೆ ಪೊಸಿಷನ್ ಕೊಟ್ಟಿಲ್ಲ ನೀವು.
ಸರ್ ಒಂದು ನಿಮಿಷ
ಹಾಂ
ಹರೀಶ್ ಅವ್ರು ಮಾ ಕಳಿಸ್ದಾಗ ಮಾತಾಡಿದ್ರಿ ನೋಡಿ ಸಾಕಿನೂ ಇಲ್ಲೇ ಇದೆ ಸರ್, ಸರ್ ಬ್ಯಾಂಕ್ ದುಡ್ಡು
ಸರ್, ಸರ್ ಒಂದು ನಿಮಿಷ ಹೇಳ್ತೀನಿ ಕೇಳಿ. ಅವರು ಫೋನಲ್ಲಿ
ಕೊಟ್ಬಿಡಿ, ಕೀ ಕೊಡಿ ಫಸ್ಟ್.
ಸಾರ್ವಜನಿಕ ಅದೇ ಕನ್ಫರ್ಮ್ ಮಾಡಕ್ಕ. ಹಾಂ, ಒಳಕ್ಕೆ ಸುಮ್ಮನೆ ಒಳಕ್ಕೆ ಹೋಗ್ಬೇಡ್ರಿ, ಅವ್ರನ್ನೇ ನಂಬ್ಕೊಂಡಿರಿ, ಇನ್ನೂ ಒಂದು ವಾರ ಹದಿನೈದು ದಿನ ಆಯ್ತಿರ್ಲಿಲ್ಲ.
ಅದೇ
ಸ್ಥಳೀಯವಾಗಿ ನನ್ನ ವಾರ್ಡಿಗೆ ಬರುತ್ತೆ ಈ ವ್ಯಾಪ್ತಿ. ಮಂಜಣ್ಣವರು ಅಂತ, ಆಲ್ ಮಂಜಣ್ಣವರು ಅಂತ ಈ ಈ ವಟಾರದ ಓನರ್. ಸುಮಾರು ಮೂವತ್ತೆರಡರಿಂದ ಮೂವತ್ತ್ಮೂರು ಮನೆ ಇದೆ ಅವರು. ಅವರು ಕೆನರಾ ಬ್ಯಾಂಕಲ್ಲಿ ಮತ್ತು ಮಹಿಳಾ bank cooperative society society loan ತಗೊಂಡಿದ್ದಾರೆ. ಅವ್ರಿಗೆ ಆರ್ಥಿಕವಾಗಿ ಕಷ್ಟ ಇರೋದ್ರಿಂದ ಏನು ಏನು ತೊಂದರೆ ಆಗಿದೆಯೋ ಗೊತ್ತಿಲ್ಲ, ಅವರು ದುಡ್ಡು ಕಟ್ಟಿರಲಿಲ್ಲ. ಲೀಗಲಾಗಿ ಪ್ರೋಸೆಸಿಂಗ್ ಕೆನರಾ ಬ್ಯಾಂಕವರು ಮತ್ತು ಮಹಿಳಾ ಬ್ಯಾಂಕವರು ಪ್ರೋಸೆಸಿಂಗ್ ಮಾಡಿ ಬ್ಯಾಂಕ್ನ ನೋಟಿಸ್ ಅಂಟಿಸಿ ಸುಮಾರು ಎರಡು ಮೂರು ತಿಂಗಳಿಂದ ಅವರ ಬಾಡಿಗೆ ಇದ್ದವರು, ಲೀಸ್ ಇದ್ದವರು ತಾವೆಲ್ಲ ಸೈನ್ ತಗೊಂಡು ಲೀಗಲಾಗೆಲ್ಲ ಮೊನ್ನೆ ಮಂಗಳವಾರ ಮಧ್ಯಾಹ್ನ ಏಕಾಏಕಿ ಬಂದು ಇವ್ರಿಗೆ ಯಾರಿಗೂ ಮಾಹಿತಿ ತಿಳಿಸ್ದಲೆ ಬ್ಯಾಂಕವರು ಇವ್ರನ್ನೆಲ್ಲ ಈಚೆ ಕಳಿಸಿ ಬೀಗ ಹಾಕ್ಕೊಂಡು ಹೋಗಿದ್ರು, ಸೀಸ್ ಮಾಡ್ಕೊಂಡು. ಆಮೇಲೆ ನಾವು ಸ್ಥಳೀಯವಾಗಿ ನಮ್ಗೆ ಸಂಜೆ ಐದೂವರೆ ಆರು ಗಂಟೆ ಮಾಹಿತಿ ಗೊತ್ತಾಯಿತು. ನಾವು ಬಂದಾಗ ಬುಧವಾರ ರಜೆ ಇದ್ದರಿಂದ ಆಯಿತು, ಇದು ಗುರುವಾರ ಕಟ್ತೀನಿ ಅಂತ ಓನರಾದ ಮಂಜಣ್ಣವ್ರು ಹೇಳಿದ್ರು. ಅದು ಗುರುವಾರ ಅಡ್ಜಸ್ಟ್ ಆಗಲಿಲ್ಲ ಅನ್ಸುತ್ತೆ ಅವ್ರಿಗೆ ದುಡ್ಡು. ಹಂಗಾಗಿ ನಾವು ಜೊತೆಲೇ ಇದ್ವಿ ಗುರುವಾರ, ಶುಕ್ರವಾರ, ಇವತ್ತವರೆಗೂ ಜೊತೆಲೇ ಇದ್ದೀವಿ. ಏನೇನೋ ಮಾಡಿ ಲಾಸ್ಟಿಗೆ ಕೆನರಾ ಬ್ಯಾಂಕಿಂದು ನಮ್ಮ ಜೈ ಕರ್ನಾಟಕ ಅರುಣ್ ಮತ್ತು ಜೆ ಪಿ ನಾನು ಎಲ್ಲ ಹೋಗಿ ಮಾತಾಡಿ ಒಬ್ಬ ಜಡ್ಜಿ ಒಬ್ಬ ಜಡ್ಜ್ ಜಡ್ಜಿ ಅವ್ರ ಮುಖಾಂತರ ಟೈಮ್ ತಗೊಂಡು ಹತ್ತು ಲಕ್ಷ ಕೆನರಾ ಬ್ಯಾಂಕಿಗೆ ಕೊಡೋದು, ಮಂಗಳವಾರ ಇನ್ನು ಐದು ಲಕ್ಷ ಕೊಡೋದು ಅಂತ ಹೇಳಿ ಟೈಮ್ ಕೊಡಿಸಿದ್ರು. ಹಂಗಾಗಿ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದುವರೆಯಲ್ಲಿ ಕೆನರಾ ಬ್ಯಾಂಕಿಗೆ ಕಟ್ಟಿದ್ವಿ. ಬಂದು ಮಧ್ಯಾಹ್ನ ಮೇಲೆ ಅವ್ರು ಕ್ಲಿಯರ್ ಮಾಡ್ಕೊಂಡು ಕೊಟ್ಟರು. ಈ ಮಹಿಳಾ ಬ್ಯಾಂಕಿಂದು ಯಾರೂ ಮಾತಾಡೋರಿಲ್ಲ, ಅದಕ್ಕೆ ವಾರಸ್ದಾರರೇ ಇಲ್ಲ. ಏನೋ ಬೆಂಗಳೂರು ಬ್ಯಾಂಕ್ ಇದೆ, ಬೆಂಗಳೂರಲ್ಲಿ ಇದೆ ಅದು, ಇದು ಮೈನ್ ಬ್ಯಾಂಕು. ಇಲ್ಲೊಂದು ಫ್ರಾಂಚೈಸಿ ಇದು ಮಾಡ್ಕೊಂಡು ಲೋನ್ ಕೊಟ್ಕೊಂಡು ಅಲ್ಲಿ ಒಬ್ಬ ಮ್ಯಾನೇಜರ್ ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿಲ್ಲ. ಅವ್ರನ್ನ ಯಾರು ಏನು ಮಾತಾಡ್ತೀರಾ? ಅವ್ರು ಮೂವತ್ತೊಂದು ಲಕ್ಷ ಕಟ್ಟಬೇಕು ಅಂತಿದ್ದಾರೆ, ಇವ್ರು ಮಂಜಣ್ಣವ್ರು ನಮ್ಮ ಹತ್ರ ದುಡ್ಡಿಲ್ಲ ಅಂತಿದ್ದಾರೆ. ಆವಾಗ ಹೋಗಿ ನಾವು ಡಿ ಸಿ ಅವ್ರ ಮನವಿ ಮಾಡಿದಾಗ ಡಿ ಸಿ ಅವರು ಕರೆಸ್ಬಿಟ್ಟು ಅವ್ರನ್ನ ಹತ್ತು ಹತ್ತು ಲಕ್ಷಕ್ಕೆ ಈಗ ತಕ್ಷಣ ಹತ್ತು ಲಕ್ಷ ಕೊಡಿ, ಮಿಕ್ಕಿದ್ದು ಪ್ರೋಸೆಸಿಂಗ್ ಮುಂದೆ ಇನ್ನು ಇನ್ನು ಮೂರು ತಿಂಗಳು ಟೈಮ್ ಕೊಡಿ ಅಂತ ನಾವು ಕೇಳಿದ್ವಿ. ಈಗ ಏಕಾಏಕಿ ಸೀಸರ್ ಬಂದು ಒಂದು ತಿಂಗಳು ಟೈಮ್ ಇದೆ, ಸೈನ್ ಹಾಕ್ಬೇಕು ನೀವೆಲ್ಲ ಅಂದರು. ನಾನು ಅದಕ್ಕೆ ಆಗಲ್ಲ ಅಂತ ಹೇಳಿದ್ದೀನಿ. ಯಾಕೆ ಅಂದರೆ ನಾವು ಕೇಳಿರೋದು ಡಿ ಸಿ ಅವ್ರ ತಾವು ನಾಲ್ಕು ತಿಂಗಳು ಟೈಮ್ ಬೇಕು, ಮೂರರಿಂದ ನಾಲ್ಕು ತಿಂಗಳು ಟೈಮ್ ಬೇಕು ಅಂತ ಕೇಳಿರೋದು. ಇವರು ಏಕಾಏಕಿ ಇವರು ಸೀಸರ್ಗಳು ಕೊಟ್ಬಿಟ್ಟು ಇವರು ದಬ್ಬಾಳಿಕೆ ಮಾಡೋಕೆ ಬಂದರು, ನಾವು ಅದನ್ನು ಕೇಳಲಿಲ್ಲ. ಇನ್ನು ನಾಲ್ಕು ತಿಂಗಳು ಟೈಮ್ ಕೇಳಿದ್ದೀವಿ. ಸೋಮವಾರ ನಾವು ಸ್ನೇಹಿತರು ಎಲ್ಲರೂ ಹೋಗಿ ಡಿ ಸಿ ಅವ್ರು ಕಂಡು ಇನ್ನು ಟೈಮ್ ತಗೊಳ್ತೀವಿ. ಆಮೇಲೆ ಟೈಮ್ ತಗೊಂಡು ಕಟ್ಟಿಸ್ತೀವಿ. ಮಂಜಣ್ಣವ್ರು ಕಟ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅವ್ರ ಅಣ್ಣ ಜಯಣ್ಣವ್ರು ಇದ್ದಾರೆ, ಅವ್ರನ್ನೂ ಸೇರಿ ಒಪ್ಕೊಂಡಿದ್ದಾರೆ. ಈಗ ಹಿಂಗೆ ಆಗ್ಬಿಡ್ತು. ಈಗ ಮಂಜಣ್ಣವ್ರ ಮನೆಯಲ್ಲೂ ಕೆಲವ್ರು ಮನಿಕೊಂಡು, ಅಕ್ಕಪಕ್ಕ ಮನೆಯಲ್ಲೂ ಮನೆಗೆ ಮನಿಕೊಂಡಿದ್ದಾರೆ, ಅಕ್ಕಪಕ್ಕದವ್ರು ಊಟ ಕೊಟ್ಟಿದ್ದಾರೆ. ನಮ್ಮ ಕೈಲಾಗಿದ್ದು ನಾವು ಸಹಾಯ ಮಾಡಿದ್ದೀವಿ.
ಏನು ಮಾಡೋಕ್ಕಾಗಲ್ಲ ಸರ್, ಈಗ ಈ ಪರಿಸ್ಥಿತಿ ಬಂದಾಗ ಏನೂ ಮಾಡೋಕ್ಕಾಗಲ್ವಲ್ಲ, ಹಂಗಾಗಿ ಪರಿಸ್ಥಿತಿ. ಅದ್ರ ವಯಸ್ಸು ಅಜ್ಜಿದಿರಿದ್ದಾರೆ, ಮತ್ತು ಸ್ಕೂಲ್ಗೆ ಹೆಣ್ಮಕ್ಳಿತ್ತು, ಭಾಳ ಕಷ್ಟ ಆಯಿತು. ಎರಡೆರಡು ದಿವಸ ಸ್ಕೂಲ್ಗೆ ಹೋಗಿಲ್ಲ ಅವರೆಲ್ಲ, ಭಾಳ ಕಷ್ಟ ಆಗಿದೆ. ಈಗ ಅದೇ ನಾನು ನಾನು ಇಷ್ಟೊತ್ತಕ ಅದನ್ನೇ ಮಾತಾಡಿದೆ.
ಮುಂದಿನ ನಡೆ.
ಮಂಜಣ್ಣವ್ರು ಇದ್ದಾರಲ್ಲ, ಅವ್ರ ಅಣ್ಣ ಜಯಣ್ಣವ್ರು ಅಂತಿದ್ದಾರೆ, ಅವ್ರ ತಾವ ಮಾತಾಡಿದೆ. ಇಲ್ಲ ನಾನು ಕಟ್ಟಿಸ್ತೀನಿ ಪಾಪ. ಇವತ್ತು ಎಲ್ಲ ಹೆಚ್ಚು ಕಮ್ಮಿ ಜಯಣ್ಣವರೇ ಮಂಜಣ್ಣವ್ರಿಗೆ ಸಾಥ್ ಕೊಟ್ಟಿರೋದು, ನಾನು ಎಲ್ಲ ಜೊತೆಲೇ ಇದ್ದೆ. ಹಂಗಾಗಿ ಅವ್ರು ಕಟ್ತಾರೆ ಅಂತ ನಂಬಿಕೆ ಇದೆ ಅಷ್ಟೇ. ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ, ನಂಬಿಕೆ ಇದೆ. ಈಗ ಎಲ್ಲ ಇಷ್ಟೇ ಕಟ್ಟಿದ್ದಾರೆ, ಹತ್ತು ಇಪ್ಪತ್ತು ಲಕ್ಷನೇ ಕಟ್ಟಿದ್ದಾರೆ, ಇನ್ನು ಐದು ಲಕ್ಷ ಕಟ್ಟೋದು ದೊಡ್ಡದಲ್ಲ, ಕಟ್ತಾರೆ ಅಂತ ನಾವು.
ಅವ ಮಂಜಣ್ಣರು, ಜೆ ಪಿ ಅಣ್ಣರು ಅವರೆಲ್ಲ ನಮ್ಮ ಜೊತೆ.
ಅರುಣ ಅರುಣ ಮೇನು ಹ್ಞೂ ಅರುಣ್ ಕುಮಾರು.
ಅವರು ಅವರು ಅವ್ರ ಹೆಸ್ರುಗಳು ಗೊತ್ತಿಲ್ಲ ಒಟ್ಟಿಗೆ. ದರ್ಶನ್ ಅವರೆಲ್ಲ, ಅರುಣ್ ಕುಮಾರ್ ಎಲ್ಲರೂ ನಮ್ಮದೇ ಸಹಾಯ ಮಾಡೋರೆ. ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು.
ನಾವ್ ಹೆಣ್ಮಕ್ಳ ಜೊತೆ ಇಷ್ಟೆಲ್ಲ ಉರಿಯ ಬಿಸ್ಲಾಗ ಓಡಾಡಿದ್ದೀರಿ, ನಿಮ್ಗೆ ಆದೇ ಆಗುತ್ತೆ.
ಆಯ್ತು ಬಿಡಕ್ಕ, ಆಯ್ತು.
ಆಯ್ತಕ್ಕ, ನಿಮ್ಮಂತವ್ರ ಆಶೀರ್ವಾದ ಸಾಕು ಅವ್ರಿಗೆ, ಇನ್ನೇನು ಬೇಡ ಅಕ್ಕ.
ಹ್ಮ್ ಒಬ್ರು ಅಂದ್ರೆ ಒಬ್ರು ಅಂದೇ ಅಂತಾರೆ.
ನಿಮ್ಮಂತವ್ರ ಆಶೀರ್ವಾದ ಸಾಕು ಅವ್ರಿಗೆ.
ಕೊಂಡಜ್ಜಿ ವೀರಸ್ವಾಮಿ ವಿಶ್ವನಾಥ ನೋಡ್ದಂಗ ಆತ ಹೆಣ್ಣು.
ನಿಮ್ಮ ಅಕ್ಕ ತಂಗಿದಿರ್ ತರ ನಮ್ಮ ನಮ್ ಜೊತೆ ಹೋರಾಡಿದ್ರಲ್ಲ, ಅಷ್ಟೊಂದೇ ಸಾಕು, ಇನ್ನೇನು ಬೇಡ.
ನಾವು ಅಕ್ಕ ತಂಗಿದ್ದೀರ, ನಾವು ನನ್ನ ನಿಜವಾದ ಅಕ್ಕ ತಂಗಿದ್ದೀರ.
ಅವ್ರಿಗೆ ಅವ್ರು ನೋಡ್ಯಾರ ಬಿಟ್ಟಾರ ಗೊತ್ತಿಲ್ಲ.
ಹ್ಮ್
ಹೌದು.
ಆಯ್ತು
ನಮ್ ಸ್ವಂತ ಅಣ್ಣನ್ ತರ ನಿಮ್ಗೆ ಹಾರೈಸ್ತೀವಿ ನಾವು.
ಅಲ್ಲ, ನಮ್ಮ ನಮ್ಮೂರಲ್ಲಿ ಕೊಂಡಜ್ಜಿಲಿ ನಿಮ್ ಸೇಮ್ ನಿಮ್ಮನ್ನೇ ನೋಡ್ದಂಗ. ಈಗ ಅವರು ನಿಮ್ ನಮ್ಮ ಇದಕ್ಕೆ ಸಿಕ್ತಂಗ ಆಯ್ತು.
ಆಯ್ತು ಬಿಡಕ್ಕ, ನಿನ್ ಮಗ ಅನ್ಕೊಂಡು ಆಶೀರ್ವಾದ
ಇದು.
ಹ್ಞೂ, ನನ್ನ ಮಗ ಅಂತಲೇ ಆಶೀರ್ವಾದ ಮಾಡ್ತಾರೆ.
ಮಾಡಕ್ಕ.